ವಾಟರ್ ಟ್ಯಾಂಕ್ ಯಾವಾಗಲೂ ನಿನ್ನ ತಲೆ ಮೇಲೆ ಇರುತ್ತಾ? ಮೊದಲು ಅಳೋದು ನಿಲ್ಲಿಸು ಅಂತ ಗಗನ್ ಸಿಟ್ಟಿನಿಂದ ಹೇಳ್ದ. ತಕ್ಷಣ ಅವಳು ಕಣ್ಣೀರು ಒರೆಸ್ಕೊಂಡ್ಳು. ನೆನಪಿದೆಯಲ್ಲ, ಸಂಜೆ ರೆಡಿಯಾಗಿರು. ಅವನ ಕೈ ತೊಳ್ಕೊಂಡು ಹೊರಟು ಹೋದ. ಅವನ ವರ್ತನೆ ಅರ್ಥ ಆಗದೆ ಧರಣಿ ಕಕ್ಕ ಬಿಕ್ಕಿಯಾಗಿ ನೋಡ್ತಿದ್ಲು. ಅವನು ಖಂಡಿತ ಬೈತಾನತ್ವಾ ಹೊಡಿತಾನಂತ ಅವಳು ಅಂದ್ಕೊಂಡಿದ್ಲು. ಒಂದು ಆರ್ಡರ್ ಬಂದಿತ್ತು. ಅದನ್ನು ಧರಣಿ ಕೊಟ್ಟು ಹೋಗ್ತಿದ್ದೇನೆ ಅಂತ ಶಾಂತಿ ಹೇಳಿ ಹೊರಟು ಹೋದ್ಲು. ಆ ಡ್ರೆಸ್ಸನ್ನು ಧರಣಿ ತೆರೆದ್ಲು. ಅದು ಒಂದು ಲಾಂಗ್ ಫ್ರಾಕ್, ಕಪ್ಪು ಬಣ್ಣದ ತೋಳಿಲ್ಲದ ಲಾಂಗ್ ಫ್ರಾಕ್. ಇಂತಹ ಬಟ್ಟೆಗಳನ್ನ ತಾನೇ ಇಂದು ಹಾಕೊಳ್ಳೋದು ಕಾರಣ ಧರಿ ಆಶ್ಚರ್ಯದಿಂದ ನೋಡಿದ್ಲು. ಲಾಂಗ್ ಫ್ರಾಕ್ವರೆಗೆ ಸರಿ, ಆದರೆ ಕನಿಷ್ಠ ಅರ್ಧ ತೋಳುಗಳು ಇಲ್ಲದೆ ತೋಳಿಲ್ಲದ ಡ್ರೆಸ್ ನೋಡಿ ಏನು ಮಾಡಬೇಕು ಅಂತ ಅವಳಿಗೆ ತೋಚಲಿಲ್ಲ. ಅದನ್ನು ಗಗನ್ ಕಳಿಸಿದ್ದ, ಮತ್ತೇನಾದರೂ ಹೇಳ್ತಾನೋ ಅಂತ ಹೆದರಿದ್ಲು. ಅವಳಿಗೆ ಹೊಲಿಗೆ ಬರ್ತಿತ್ತು, ಆದರೆ ಇವಾಗಲೇ ಏನು ಮಾಡ್ಬೋದು? ಅದನ್ನು ಹಾಕೊಳ್ಳೋದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಒಗೆದು ಒಣಗಿಸಿದ್ಲು. ತನ್ನ ತಂದೆ ತಾಯಿಯೊಂದಿಗೆ ಮಾತಾಡಬೇಕು ಅಂತ ಧರಣಿಗೆ ಅನ್ನಿಸ್ತು. ತನ್ನ ತಾಯಿಯ ಫೋನ್ಗೆ ಕರೆ ಮಾಡಿದ್ಲು. ಹಲೋ, ಯಾರು ಅಂತ ಸುಮತಿ ಕೇಳ್ತಿದ್ದಂತೆ, ಅಮ್ಮ ನಾನು ಧರಣಿ ಅಂದ್ಲು. ಧರಣಿ ಅಂತ ಸಂತೋಷದಿಂದ ಕರೆಯುತ್ತಾ, ನಿನ್ನ ಜೊತೆ ಮಾತಾಡಬೇಕು ಅಂತ ಒಂದು ವಾರದಿಂದ ಕಾಯ್ತಿದ್ದೆ. ನಿನ್ನ ಅಪ್ಪಗೆ ಫೋನ್ ಮಾಡು ಅಂದರೆ ಮಾಡಲಿಲ್ಲ. ಅವ್ರು ದೊಡ್ಡವರು, ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ನಾವು ಫೋನ್ ಮಾಡಿ ಏನಾದರೂ ಕೇಳಿದರೆ ಅವ್ರಿಗೆ ಅವಮಾನ ಮಾಡಿದ ಹಾಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಏನು ಮಾಡಬೇಕು ಅಂತ ತಿಳಿಯದೆ ಸುಮ್ಮನಿದ್ದೆ ಅಂತ ಕಣ್ಣೀರು ಹಾಕ್ತಾ ಹೇಳಿದರು. ಧರಣಿಗೂ ಕೂಡ ಅಳು ಬಂತು. ತಾಯಿಗೆ ಕರೆ ಮಾಡದೆ ತನ್ನ ಪರಿಸ್ಥಿತಿಯನ್ನು ತಾನೇ ಬೈದ್ಕೊಂಡ್ಳು. ಅಮ್ಮ ಏನೂ ಆಗಲ್ಲ, ಅಳಬೇಡ, ನಾನಿಲ್ಲಿ ಚೆನ್ನಾಗಿದ್ದೀನಿ. ಅಪ್ಪ ಏನೂ ಅಂದಿಲ್ಲ ಅಲ್ವಾ ಅಂದ್ಲು ಧರಣಿ. ಏನೂ ಅಂದಿಲ್ಲ, ನೀನು ದೊಡ್ಡ ಮನೆ ಸೊಸೆಯಾಗಿದೆಯಾ ಅಂತ ಎಲ್ರಿಗೂ ಹೇಳ್ತಿದ್ದಾರೆ, ಅವ್ರ ಬಗ್ಗೆ ನೀನು ಹೆದರಬೇಡ, ಆದರೆ ನಿಜವಾಗ್ಲೂ ಖುಷಿಯಾಗಿದೆಯಾ ಮಗಳೇ ಅಂತ ಸುಮತಿ ಕೇಳಿದರು. ಅಮ್ಮ ಇವರೆಲ್ಲ ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಆದರೆ ನೀವು ಹತ್ತಿರ ಇಲ್ಲ ಅನ್ನೋ ದುಃಖ ಮಾತ್ರ ಇದೆ ಅಂತ ಕಣ್ಣೀರು ಒರೆಸ್ಕೊಳ್ತಾ ಹೇಳಿದ್ಲು. ಹೇಗಿದ್ರೂ ಒಂದು ದಿನ ಮದುವೆ ಮಾಡ್ಕೊಂಡು ಹೋಗಲೇಬೇಕಲ್ಲ, ನೀನೇನು ದುಃಖ ಪಡಬೇಡ, ನಾವು ಚೆನ್ನಾಗಿದ್ದೀವಿ, ನೀನಲ್ಲಿ ನಿಜವಾಗ್ಲೂ ಖುಷಿಯಾಗಿದೆಯಾ ತಾನೇ ಅಂತ ತಾಯಿಯ ಮನಸ್ಸು ಸಮಾಧಾನಗೊಳ್ಳದೆ ಮತ್ತೊಮ್ಮೆ ಕೇಳಿದ್ಲು. ಹೌದಮ್ಮ, ಅವರೇನು ಅನ್ನೋದಿಲ್ಲ, ಇಲ್ಲೆಲ್ಲ ಚೆನ್ನಾಗಿದೆ, ನಮ್ಮತ್ತೆ ತುಂಬ ಒಳ್ಳೆಯವರು ಅಂತ ಅವರ ವರ್ತನೆಯನ್ನು ಪೂರ್ತಿ ಹೇಳಿದ್ಲು ಧರಣಿ. ಧರಣಿಯ ಮಾತುಗಳನ್ನ ಕೇಳಿದ ನಂತರ ಸುಮತಿಯ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಧರಣಿ ಹೇಳೋದಕ್ಕೆ ಮರೆತೆ, ನಾಲ್ಕು ದಿನಗಳ ಹಿಂದೆ ಸೃಜನ್ ಬಂದಿದ್ದ. ಏನು ಮಾತಾಡಿದ್ನಮ್ಮ? ನಿನ್ನ ಮತ್ತು ನಿನ್ನ ಗಂಡನಿಗೆ ಡಿವೋರ್ಸ್ ಕೊಡಿಸ್ತೀನಿ ಅಂತ ಹೇಳ್ದ ಎಂದು ಸುಮತಿ ಹೇಳ್ತಿದ್ದಂತೆ ಧರಣಿಗೆ ಶಾಕ್ ಆಯಿತು. ಸೃಜನ್ ಮೇಲೆ ತುಂಬ ಸಿಟ್ಟು ಬಂತು. ಇನ್ನೇನು ಹೇಳ್ದ ಅಂತ ಸಿಟ್ಟು ಮುಚ್ಚಿಟ್ಕೊಂಡು ಕೇಳಿದ್ಲು. ಬಲವಂತವಾಗಿ ಮದುವೆ ಮಾಡಿಕೊಂಡು ಕರ್ಕೊಂಡು ಹೋಗಿದ್ರೆ ಸುಮ್ಮನೆ ಯಾಕಿದ್ದೀರಾ? ಅವರು ದೊಡ್ಡವರಾದರೆ ಏನು, ಎಲ್ಲವನ್ನ ನಾನು ನೋಡ್ಕೊಳ್ತೀನಿ, ಧರಣಿನ ಕರ್ಕೊಂಡು ಬರೋಣ ಅಂತ ಹೇಳ್ದ ಅಂದ್ಲು ಸುಮತಿ.
ಅವನಿಗೆ ಬುದ್ಧಿ ಇಲ್ಲ, ನಾನು ಮಾತಾಡ್ತೀನಿ. ಅಷ್ಟಕ್ಕೂ ಅಪ್ಪ ಏನಂದ್ರು ಅಂತ ಆತುರದಿಂದ ಕೇಳಿದ್ಲು. ನಿನ್ನ ಅಪ್ಪನ ವಿಷಯ ನಿನಗೆ ಗೊತ್ತಿದೆಯಲ್ಲ, ನಿನ್ನ ಮಾವನವರ ಆಫೀಸ್ನಲ್ಲಿ ತಾನೇ ಕೆಲಸ ಮಾಡೋದು. ಆ ಮನೆಯ ಸೊಸೆಯಾಗಿದ್ದು ನಮ್ಮ ಅದೃಷ್ಟ ಅಂತ ನಿಮ್ಮಪ್ಪ ಸಜ್ಜನ್ ಜೊತೆ ವಾದಿಸಿದ್ರು ಅಂದ್ಲು ಸುಮತಿ. ಅದನ್ನೆಲ್ಲ ನಾನು ಮಾತಾಡ್ತೀನಿ ಬಿಡಮ್ಮ, ನಾನು ತುಂಬ ಖುಷಿಯಾಗಿದ್ದೀನಿ, ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಧರಣಿ ಹೇಳಿದ್ಲು. ಮಗಳ ಮಾತುಗಳಲ್ಲಿ ಸಂತೋಷ ಕಾಣಿಸ್ತಿದ್ದ ಕಾರಣ ಸುಮತಿ ನಿರಾಳವಾದರು. ಡ್ರೆಸ್ ಐರನ್ ಮಾಡಿಕೊಂಡು ಸಮಯ ಆಗ್ತಿರೋದ್ರಿಂದ ಫ್ರೆಶ್ ಆಗಿ ಡ್ರೆಸ್ಸಿಂಗ್ ರೂಮ್ ಒಳಗೆ ಹೋದ್ಲು. ಗಗನ್ ಬಂದು ಧರಣಿಗಾಗಿ ನೋಡಿದಾಗ ಡ್ರೆಸ್ಸಿಂಗ್ ರೂಮ್ ಬಾಗಿಲು ಮುಚ್ಚಿದ್ದನ್ನು ನೋಡ್ದ. ಅವನು ಫ್ರೆಶ್ ಆಗುವುದಕ್ಕೆ ಬಾತ್ರೂಮ್ ಒಳಗೆ ಹೋದ. ಸ್ನಾನ ಮಾಡಿ ಬಂದು ತಲೆ ಒರೆಸ್ಕೊಳ್ಳುತ್ತಾ ಡ್ರೆಸ್ಸಿಂಗ್ ರೂಮ್ ಬಾಗಿಲು ತಟ್ಟ. ಎಲ್ಲ ಬಾಗಿಲುಗಳನ್ನ ಲಾಕ್ ಮಾಡಿದರೆ ಬೇರೆ ಯಾರು ಮನೆಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಬಂದಿರೋದು ಗಗನ್ ಅಂತ ಧರಣಿ ಗೊತ್ತಿತ್ತು. ಈಗಾಗಲೇ ಡ್ರೆಸ್ಸಿನ ಹಿಂಭಾಗದ ಜಿಪ್ ತಲುಪದೆ ಧರಣಿ ಒದ್ದಾಡ್ತಾ ಇದ್ಲು. ಗಗನ್ ಬಂದಿದ್ದಾನೆ ಅಂತ ಗೊತ್ತಾಗ್ತಿದ್ದಂತೆ ಹೃದಯದ ಬಡಿತ ಹೆಚ್ಚಾಯಿತು. ಧರಣಿ ಅಂತ ಬಾಗಿಲು ತಟ್ತಾ ಕರೆದ. ಹಾಂ ಅಂದ್ಲು ನಡಗೋ ಧ್ವನಿಯಲ್ಲಿ. ಬಾಗಿಲು ತೆಗಿ ಅಂದ ಕೂಡಲೇ ನಿಧಾನವಾಗಿ ಬಂದು ಬಾಗಿಲು ತೆರೆದ್ಲು. ತಲೆ ತಗ್ಸ್ಕೊಂಡು ಕೈಗಳನ್ನ ಉಜ್ಕೊಳ್ತಿದ್ಲು ಧರಣಿ. ಲೈಟ್ ಕೂಡ ಹಾಕೋದಿಲ್ವಾ ಅಂತ ಲೈಟ್ ಆನ್ ಮಾಡ್ದ. ಅವಳು ಬಿಳಿಯಾಗಿರೋದ್ರಿಂದ ಆ ಕಪ್ಪು ಡ್ರೆಸ್ನಲ್ಲಿ ಅವಳ ಬಿಳಿ ಬಣ್ಣ ಇನ್ನಷ್ಟು ಎದ್ದು ಕಾಣಿಸ್ತಿತ್ತು. ಅವನ ಕಣ್ಣುಗಳಿಗೆ ಒಂದು ಅಚ್ಚರಿಯ ಹಾಗೆ ಕಾಣಿಸಿದ್ಲು. ಲುಕ್ಕಿಂಗ್ ಗಾರ್ಜಿಯಸ್ ಅಂದ ಬೆರಗನಿಂದ ನೋಡ್ತಾ. ಆ ಮಾತುಗಳಿಗೆ ಧರಣಿಯ ಕೆನ್ನೆಗಳು ಕೆಂಪಾದವು. ಕನಿಷ್ಠ ರಿಪ್ಲೈ ಕೂಡ ಕೊಡೋದಿಲ್ವಾ ಅಂದ ಮುಖ ಗಂಟಿಕ್ಕಿ. Thank you ಅಂದ್ಲು ನಿಧಾನವಾಗಿ ಕಣ್ಣೆತ್ತಿ ನೋಡಿದ್ಲು ಧರಣಿ. ಇನ್ನು ಕಾಡಿಗೆ ಹಾಕದ ಆ ಕಣ್ಣುಗಳು, ಅರಳದ ಆ ತುಟಿಗಳು, ಮಂದಾರಗಳ ಹಾಗಿದ್ದ ಕೆನ್ನೆಗಳು ಗಗನನ್ನ ನಿಲ್ಲಲು ಬಿಡ್ತಿರ್ಲಿಲ್ಲ. ಅವಳ ಹೆಗಲಿನ ಹಿಂಭಾಗ ಕೈ ಹಾಕಿ ಹತ್ತಿರಕ್ಕೆಳೆದುಕೊಂಡ. ಯಾಕಂದರೆ ಜಿಪ್ ಕೂಡ ಹಾಕಿರಲಿಲ್ಲ. ಸ್ನಾನ ಮಾಡ್ಕೊಂಡು ಬಂದಿದ್ದರಿಂದ ಅವನ ಕೈ ತಣ್ಣಗಿದ್ದರೆ ಅವಳ ದೇಹ ಬೆಚ್ಚಗಿತ್ತು. ಅವನ ಎದೆ ಮೇಲೆ ಆಶ್ಚರ್ಯದಿಂದ ಕೈಗಳನ್ನ ಇಟ್ಲು. ಫ್ರೆಂಡ್ಸ್ಗೆ ಮಾತು ಕೊಟ್ಟಿದ್ದೆ, ಇಲ್ಲಾಂದಿದ್ರೆ ಈ ರಾತ್ರಿ ವ್ಯರ್ಥ ಮಾಡ್ತಿರ್ಲಿಲ್ಲ ಅಂತವನು ಹೇಳ್ತಿದ್ದಾಗ ಧರಣಿಯ ತುಟಿಗಳು ವಿಪರೀತವಾಗಿ ನಡುಗಿದವು. ಅವನ ದೇಹದಿಂದ ಬರೋ ಸೊಪ್ಪಿನ ವಾಸನೆ ಅವಳನ್ನು ಅಮಲಿನಲ್ಲಿ ತಳ್ಳುತ್ತಿತ್ತು. ಅವಳ ಬೆನ್ನಿಗೆ ಅವನ ಕೈ ನೇರವಾಗಿ ತಗುಲ್ತಿದ್ದಂತೆ ನಿಧಾನವಾಗಿ ಸವರಿ ಅವನ ಕತ್ತಿನ ಕತ್ತಿನಲ್ಲಿ ಮುತ್ತಿಟ್ಟ. ಅವಳ ದೇಹದಿಂದ ಬರ್ತಿದ್ದ ಸುಗಂಧವು ಅವನನ್ನು ಮೈಮರೆಸ್ತಿತ್ತು. ಇಬ್ಬರ ಮೇಲೆ ಪ್ರೀತಿಯ ಮಳೆ ಸುರಿಯಿತು. ಅವಳನ್ನು ನಿಧಾನವಾಗಿ ಹಿಂದೆ ತಿರುಗಿಸಿ ಕಾಣದಂತೆ ಅವಳ ಬೆನ್ನಿನ ಮೇಲೆ ಹೊಳೆಯುತ್ತಿದ್ದ ಮಚ್ಚೆ ಮೇಲೆ ಸಣ್ಣ ಮುತ್ತು ಕೊಟ್ಟು ಜಿಪ್ ಹಾಕ್ದ. ಉಫ್, ಹೋಗಿ ರೆಡಿಯಾಗು ಅಂತ ಗಗನ್ ನಿಟ್ಟುಸಿರು ಬಿಡುತ್ತ. ಅವಳು ತನ್ನ ಉದ್ದನೆಯ ಕೂದಲನ್ನು ಮಡಚಿ ಪಿನ್ಗಳನ್ನು ಹಾಕಿ ಸ್ವಲ್ಪ ಮುಂದೆ ಸ್ವಲ್ಪ ಹಿಂದೆ ಹಾಕಿದ್ಲು ಡ್ರೆಸ್ಸನ್ನು ಮುಚ್ಚೋ ಹಾಗೆ. ಕಪ್ಪು ಬಿಳುಪು ಡ್ರೆಸ್ಸಿನ ಮೇಲೆ ಕಪ್ಪು ಬ್ಲೇಸರ್ ಹಾಕ್ತ. ಒಂದು ಸಲ ಅವಳನ್ನ ನೋಡಿ ಹೋಗೋಣ ಬಾ ಅಂತ ಗಗನ್ ತನ್ನ ಫೋನ್ ಕೈಯಲ್ಲಿ ಹಿಡ್ಕೊಂಡು ಅವನ ಜೊತೆ ಹೊರಗಡೆ ನಡೆದ್ಲು. ಆಗಲೇ ನಗರದ ಮೇಲೆ ಕತ್ತಲೆ ಆವರಿಸಿತ್ತು. ನಿಧಾನವಾಗಿ ಅವನ ಪಕ್ಕದಲ್ಲಿ ಕಾರ್ನಲ್ಲಿ ಕುಳಿತುಕೊಂಡ್ಲು.
ಯಾಕಷ್ಟು ಗಾಬರಿ ಅಂದ ಅವಳನ್ನು ಒಮ್ಮೆ ನೋಡಿ. ನನಗಲ್ಲಿ ಯಾರೂ ಗೊತ್ತಿಲ್ಲ ಅಂದ್ಲು ನಿಧಾನವಾಗಿ. ನಾನು ಗೊತ್ತಿದೆಯಲ್ಲ? ಆ ಮಾತಿಗೆ ಮುನಿಸ್ಕೊಂಡಂತೆ ಅವನ ಕಡೆ ನೋಡಿದ್ಲು. ಏನು ಅಂದನು ಕಣ್ಮಿಟುಕಿಸಿ. ಏನೂ ಇಲ್ಲವಂತೆ ಆ ಕಡೆಯಿಂದ ಈ ಕಡೆಗೆ ತಲೆ ಅಲ್ಲಾಡಿಸಿದ್ಲು. ಸ್ವಲ್ಪ ಸಮಯದ ನಂತರ ಒಂದು ಹೋಟೆಲ್ ಮುಂದೆ ಕಾರ್ ನಿಂತು. ಕೇವಲ ತನ್ನ ಸ್ನೇಹಿತರಿಗಾಗಿ ಅರ್ಧ ಫ್ಲೋರನ್ನು ಗಗನ್ ಬುಕ್ ಮಾಡಿದ್ದ. ಧರಣಿಯ ಕೈ ಹಿಡಿದು ಒಳಗೆ ನಡೆದ. ಆಗಲೇ ಅಲ್ಲಿ ಇದ್ದ ತುಂಬ ಜನರು ಜೋರಾಗಿ ಕೂಗಿದ್ರು. ಅವಳು ತನ್ನ ಕೈ ಬೆರಳುಗಳಿಂದ ಅವನ ಬೆರಳುಗಳನ್ನ ಹಿಡಿದು ಅವನ ಪಕ್ಕಕ್ಕೆ ಸೇರಿಕೊಂಡ್ಳು. ಅವಳ ಸುತ್ತ ಒಂದು ಹಾಕಿ ಒಳಗೆ ಹೋದ. ಧರಣಿ ಅಂತ ಅಲ್ಲಿ ಇದ್ದವರಿಗೆ ಪರಿಚಯಿಸಿದ. ಅವರಲ್ಲಿ ಕೆಲವರು ಹುಡುಗಿಯರು, ಕೆಲವರು ಹುಡುಗರಿದ್ದರು. ಹಾಯ್ ಸಿಸ್ಟರ್ ಅಂತ ಮುಂದೆ ಬಂದ ರಾಜೇಶ್. ಎಲ್ರನ್ನ ನೋಡ್ತಾ ಧರಣಿ ಕೈ ಮುಗಿದ್ಲು. ಅವರ ಶೇಕ್ ಹ್ಯಾಂಡ್ ಗಲಾಟೆಯನ್ನು ಸಹಿಸಲಾಗದೆ ಎಲ್ರಿಗೂ ಎಂಜಾಯ್ ಮಾಡಿ ಅಂತ ಹೇಳಿ ಧರಣಿಯನ್ನು ಕರ್ಕೊಂಡು ಒಂದು ಟೇಬಲ್ ಮುಂದೆ ಕುಳಿತುಕೊಂಡ ಗಗನ್. ನಿಜವಾಗ್ಲೂ ಗಗನ್ ಕ್ಲಾಸ್ಮೇಟ್ಸ್ ಎಲ್ಲರೂ ಸೇರಿ ಗೆಟ್ ಟುಗೆದರ್ ಪ್ಲ್ಯಾನ್ ಮಾಡಿದ್ರು. ಬೇರೆ ಕಡೆ ನೆಲೆಸಿದವರೆಲ್ಲ ಬಂದಿದ್ರು. ಹೇಗಿದ್ರು ಅವನಿಗೆ ಮದುವೆಯಾಗಿದೆ, ಅದಕ್ಕೆ ಧರಣಿಯನ್ನು ಕರ್ಕೊಂಡು ಬಂದು ಪರಿಚಯಿಸಿದ. ಕೆಲವರು ಅವರ ಜೋಡಿಯನ್ನು ಬೆರಗಿನಿಂದ ನೋಡ್ತಿದ್ರೆ ಒಂದು ಜೋಡಿ ಕಣ್ಣುಗಳು ಮಾತ್ರ ಧರಣಿಯನ್ನು ನೇರವಾಗಿ ನೋಡಿದ್ವು. ಒಬ್ಬಳು ಹುಡುಗಿ ಆತುರದಿಂದ ಧರಣಿ ಹತ್ರ ಬಂದು, ಹಾಯ್ ಧರಣಿ, ನಾನು ದಿವೇನ ಅಂತ ತನಗೆ ತಾನೇ ಪರಿಚಯಿಸ್ಕೊಂಡ್ಲು. ಚಿಕ್ಕ ಮಾವನ ಮಗಳು ಅಂದ ಗಗನ್. ಅಂದರೆ ತನಗೆ ಸಿಸ್ಟರ್ ಆಗ್ತಾಳೆ ಅಂತ ಲೆಕ್ಕ ಹಾಕೊಂಡು ಹಾಯ್ ಅಂತ ನಗ್ತಾ ಮಾತಾಡ್ಸಿದ್ಲು ಧರಣಿ. ಭಾವ ಅನ್ನುವಷ್ಟರಲ್ಲಿ ಆ ಮಾತು ಬಾಯಿಯಲ್ಲೇ ಇಟ್ಕೊಂಡು ಗಗನ್, ಧರಣಿ ತುಂಬ ಚೆನ್ನಾಗಿದ್ದಾಳೆ ಅಂದ್ಲು ದಿವೇನ. I know ಅಂದನು ಕೈಯಲ್ಲಿದ್ದ ಡ್ರಿಂಕ್ ಸಿಪ್ ಮಾಡ್ತಾ. ಅವನು ಹೇಳಿದ ರೀತಿ ನೋಡಿ ಹಲ್ಲು ಕಡಿದುಕೊಂಡು ಧರಣಿ ಕಡೆ ನೋಡಿದ್ಲು. ನಿಮ್ಮದು ಲವ್ ಮ್ಯಾರೇಜ್ ಅಂತೆ ಅಲ್ವಾ? ಹೇಗೆ ಮದುವೆ ಮಾಡಿಕೊಂಡೆ ಆ್ಯಟಿಟ್ಯೂಡ್ ಮಹಾಶರಣ ಅಂತ ಧರಣಿ ಕಿವಿಯಲ್ಲಿ ಮೆಲ್ಲಗೆ ಹೇಳಿದ್ಲು. ಲವ್ ಮ್ಯಾರೇಜಾ ಅಂದ್ಕೊಂಡು ದಿವೇನ ಕಡೆ ತಲೆ ತಿರುಗಿಸಿ ನೋಡಿದ್ಲು ಧರಣಿ. ಕಕ್ಕ ಬಿಕ್ಕಿಯಾಗಿ ತನ್ನನ್ನೇ ನೋಡ್ತಿರೋ ಧರಣಿ ಪಕ್ಕದಲ್ಲಿ ದಿವಿನ ಕುಳಿತುಕೊಂಡ್ಲು. ಧರಣಿ, ಗಗನ್ ನನಗೆ ಬಾವ ಬಾವ ಅಂತ ಕರೆದ್ರೆ ಕೊಂದು ಬಿಡ್ತೀನಿ ಅಂತ ಹೇಳಿದ ಗೊತ್ತಾ? ಸೋ ಸ್ಯಾಡ್ ಅಲ್ವಾ? ಮನೆಯಲ್ಲಿ ಹೆಸರಿಟ್ಟು ಕರಿತಿದ್ದೀನಿ ಅಂತ ಎಲ್ಲರೂ ನನ್ನ ತುಂಬ ಬೈತಿದ್ದಾರೆ ಅಂತ ನೋವನ್ನು ಹೇಳ್ಕೊಂಡ್ಲು ದಿವಿನ. ಗಗನ್ ಕಡೆ ಒಂದ್ಸಲ ಆಶ್ಚರ್ಯದಿಂದ ನೋಡಿ ದಿವಿನ ಮಾತಾಡ್ತಾ ಇರೋದನ್ನು ಕೇಳಿದ್ಲು ಧರಣಿ. ನೀನು ಹೇಗೆ ಬಿದ್ದುಬಿಟ್ಟೆ ಇವನಿಗೆ ಅಂತ ಯಾವುದೋ ಕಾಂಪಿಟೇಷನ್ ಎಕ್ಸಾಮ್ನಲ್ಲಿ ಬರೋ ಪ್ರಶ್ನೆ ಆಗ್ತಿಲ್ಲ ಕೇಳಿದ್ಲು ದಿವಿನ. ಮಾತನಾಡ್ತಿರೋದು ಅರ್ಥ ಆಗದೆ ಕೇಳಿದ್ಲು. ಅಂದರೆ ಅಂದರೆ ಏನಿದೆ, ನಿನಗೆ ಹೇಗೆ ಹೇಳಲಿ ಅಂತ ದೀರ್ಘವಾಗಿ ಆಲೋಚಿಸಿ, ಕನಿಷ್ಠ ರೊಮ್ಯಾಂಟಿಕ್ ಸೆನ್ಸ್ ಕೂಡ ಇಲ್ಲ, ಒಬ್ಳು ಹುಡುಗಿ ಮುತ್ತು ಕೊಟ್ಲು ಅಂತ ಎಲ್ಲರ ಮುಂದೆ ಹೊಡೆದ ಅಂತ ಯಾವುದೋ ರಹಸ್ಯದ ಹಾಗೆ ಧರಣಿ ಕಿವಿಯಲ್ಲಿ ಹೇಳಿದ್ಲು. ಬಾಯಿ ತೆರೆದು ನೋಡಿದ್ಲು ಧರಣಿ.
ದಿವಿನಾ ಇಲ್ಲಿಂದ ಹೊರಗೋಗು ಅಂದನು ಧರಣಿಯ ತಲೆ ತಿಂತಿದ್ದಾಳೆ ಅಂತ ಗಗನ್ ಹೇಗಿರ್ತಾನೆ ಅಂತ ತಿಳಿದುಕೊಳ್ಬೇಕು ಅಂತ. ಪರವಾಗಿಲ್ಲ ಬಿಡಿ, ಮಾತಾಡಲಿ, ನನಗೇನು ಮಾಡಬೇಕು ಅಂತ ತೋಚ್ತಿಲ್ಲ ಅಂದ್ಲು ಧರಣಿ. ಹೋಗು ಅನ್ನೋ ಹಾಗೆ ಕಣ್ಣುಗಳಿಂದಲೇ ಸನ್ನೆ ಮಾಡ್ದ ಅವಳ ಕಡೆ ನೋಡ್ತಾ. ನಿನ್ನ ಹೆಂಡತಿ ಏನು ಸವೆದು ಹೋಗೋದಿಲ್ಲ ಅಂತ ಮೂಗು ಗಂಟಾಕೊಂಡು ಹೊರಟು ಹೋದ್ಲು ದಿವಿನ. ಧರಣಿಗೆ ಸಾಫ್ಟ್ ಡ್ರಿಂಕ್ಸ್ ಕೊಟ್ಟು ತಾನು ಡ್ರಿಂಕ್ಸ್ ಸಿಪ್ ಮಾಡ್ದ ನಿಧಾನವಾಗಿ. ಅವನ ತುಟಿಗಳ ಮೇಲೆ ಕಾಣದ ನಗು ಹೊಳೆಯಿತು. ನನ್ನ ಬಗ್ಗೆ ತಿಳಿದುಕೊಳ್ಬೇಕು ಅಂದರೆ ನನ್ನನ್ನೇ ಕೇಳ್ಬೋದು ಅಂದ ಸುತ್ತಮುತ್ತ ನೋಡ್ತಾ. ಕುಟುಕುಟುತ್ತಾ ನೋಡಿದ್ಲು ಧರಣಿ. ಗಗನ್ ಸಣ್ಣದಾಗಿ ನಕ್ಕು ಧರಣಿಯ ಒಂದ್ಸಲ ನೋಡಿ ಕಾಲ್ ಮೇಲೆ ಕಾಲು ಹಾಕಿ ಚೇರ್ನಲ್ಲಿ ಹಿಂದಕ್ಕೆ ವಾಲ್ತಾ ಕುಳಿತ. ಏನಾಯಿತು ಅಂದ ಅವಳ ಕೈಯಲ್ಲಿ ಹಾಗೆ ಇದ್ದ ಗ್ಲಾಸನ್ನು ನೋಡಿ. ನನಗೆ ಬೇಡ ಸಾಫ್ಟ್ ಡ್ರಿಂಕ್, ಎಷ್ಟು ಸಿನಿಮಾಗಳು ನೋಡಲಿಲ್ಲ, ಸಾಫ್ಟ್ ಡ್ರಿಂಕ್ ಥರನೇ ಇರುತ್ತೆ, ಆಮೇಲೆ ಅವು ಎಫೆಕ್ಟ್ ತೋರಿಸುತ್ತೆ ಅಂತ ಅಮಾಯಕವಾಗಿ ಹೇಳ್ತಾ ಮುದ್ದಾಗಿ ಮುಖ ಮಾಡಿದ್ಲು. ಇನ್ನೋಸೆನ್ಸಿಂದಲೇ ಸಾಯಿಸ್ಬಿಡ್ತಾರೆ ನಿಂತರದವರು ಅಂದನು ನಿಟ್ಟುಸಿರು ಬಿಡುತ್ತಾ. ಅವಳಿಗೆ ಅವನ ಮಾತುಗಳು ಕೇಳಿಸ್ಲಿಲ್ಲ. ಗಗನ್ ನನ್ನ ಯಾರೋ ಡ್ಯಾನ್ಸ್ ಮಾಡೋದಕ್ಕೆ ಕರೆದಾಗ ಅಂತಹವು ನನಗೆ ಸೆಟ್ ಆಗೋದಿಲ್ಲ ಅಂತ ಕಳಿಸ್ಬಿಟ್ಟ. ರಾಜೇಶ್ ಬಂದು ಗಗನ್ ಪಕ್ಕದಲ್ಲಿ ಕುಳಿತುಕೊಂಡ. ಹಾಯ್ ಸಿಸ್ಟರ್ ಅಂದ ರಾಜೇಶ್. ಆಗಾಗಲೇ ಅಲ್ಲಿದ್ದವರೆಲ್ಲ ಡಿಫ್ರೆಂಟಾಗಿ ನೋಡ್ತಿದ್ರೆ ರಾಜೇಶ್ ಮಾತ್ರ ನಾರ್ಮಲ್ ಆಗಿ ಮಾತಾಡಿಸ್ತಿದ್ದ. ಸಣ್ಣ ನಗುವನ್ನು ಹಿಂದಿರುಗಿಸಿದ್ಲು ಧರಣಿ. ಅಲ್ಲ ಸಿಸ್ಟರ್, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ ಅಂತ ಕೇಳ್ದ ರಾಜೇಶ್. ಕರೆದುಕೊಂಡು ಬಂದರೆ ಏನಾಯಿತು ಅನ್ನೋ ಹಾಗೆ ರಾಜೇಶ್ ಕಡೆ ನೋಟ ಬೀಸಿದ ಗಗನ್. ಧರಣಿ ಕೂಡ ರಾಜೇಶ್ ಹೇಳ್ತಿರೋದು ಕೇಳ್ತಾ ಯೋಚನೆಯಲ್ಲಿ ಮುಳುಗಿದ್ಲು. ಕೆಟ್ಟ ಮುಖಗಳು ಇದ್ದಾರಲ್ಲ ಅಂದ. ಆ ಮಾತಿಗೆ ಸಣ್ಣದಾಗಿ ನಕ್ಕು, ಬಿಡು ಡಿನ್ನರ್ ಮಾಡೋಣ ಬಾ, ನಾವು ಹೋಗಬೇಕು ಅಂದ ಗಗನ್. ಈಗಲೇನಾ ಅನ್ನುತ್ತಾ ಗಗನಿನ ಇನ್ನೊಬ್ಬ ಫ್ರೆಂಡ್ ಬಂದ. ಆಗಾಗಲೇ ಅಲ್ಲಿ ತುಂಬ ಹುಡುಗರು ಹುಡುಗಿಯರು ಅಂತ ಇಲ್ಲದೆ ಡ್ರಿಂಕ್ ಮಾಡ್ತಿದ್ರು. ಸ್ವಲ್ಪ ಗಾಬರಿ ಆಯಿತು ಧರಣಿಗೆ. ತೂಗುತ್ತಾ ಸಡನ್ನಾಗಿ ಒಬ್ಬ ವ್ಯಕ್ತಿ ಬಂದಾಗ ಗಗನ್ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೆದರಿಕೆಯಿಂದ, ಅಲ್ಲ ಪಕ್ಕಕ್ಕೆ ಹೋಗು ಅಂದ ರಾಜೇಶ್. ಗಗನ್ ನಿನ್ನ ಹೆಂಡತಿ ಅಂತ ಅವನು ಏನೋ ಹೇಳುವ ಮೊದಲೇ ಅವನ ಮಣಿಕಟ್ಟಿನ ಹತ್ರ ಹಿಡಿದು ಕೈಯನ್ನು ನಿಧಾನವಾಗಿ ತಿರುಗಿಸ್ದ ಗಗನ್. ಆಗಲೇ ಪಬ್ ವಾತಾವರಣ ಹೋಲ್ತಿದ್ದ ಆ ಜಾಗದಲ್ಲಿ ಅವನ ಕೂಗು ಗಾಳಿಯಲ್ಲಿ ಸೇರಿ ಹೋದವು. ಮೈಂಡ್ your tongue ಹಲ್ಕಚ್ಚಿ ಅವನ ಕಡೆ ನೇರವಾಗಿ ನೋಡ್ತಿದ್ದಂತೆ ಈಗಲೇ ವಿಪರೀತ ಕೈ ನೋವು ಬರ್ತಿದ್ದ ಕಾರಣ ಗಗನ್ ಮಾತಿನ ಶೈಲಿಗೆ ಹೆದರ್ಕೊಂಡು ನಿಧಾನವಾಗಿ ಅಲ್ಲಿಂದ ಜಾರ್ಕೊಂಡ. ಗಗನ್ ಅಷ್ಟು ಕೋಪದಿಂದ ನೋಡ್ತಿರೋದನ್ನು ನೋಡಿ ಧರಣಿ ಗಾಬರಿಯಾದ್ಲು. ಧರಣಿ ಸ್ವಲ್ಪ ಪಕ್ಕದಲ್ಲಿರೋದ್ರಿಂದ ಅವರ ಮಾತುಗಳು ಸರಿಯಾಗಿ ಅರ್ಥ ಆಗಲಿಲ್ಲ. ಆ ಅವಿವೇಕಿಗಳ ಬಗ್ಗೆ ನಿನಗೆ ಗೊತ್ತಿದೆಯಲ್ಲ, ಕಂಟ್ರೋಲ್ ಅಂದ ರಾಜೇಶ್ ನಿಧಾನವಾಗಿ ಧರಣಿಯನ್ನು ತೋರಿಸುತ್ತಾ. ಸರಿ ನಾವು ಹೋಗ್ತೀವಿ ಅಂದ ಗಗನ್. ಅಲ್ಲ ಆ ಕಡೆ ನೋಡು ಸನ್ನೆ ಮಾಡಿದ ನಿಧಾನವಾಗಿ. ಕಪ್ಪು ಬಣ್ಣದ ಲಾಂಗ್ ಫ್ರಾಕ್, ಸೊಂಟದ ಮೇಲೆ ಎತ್ತಿದ ಕೂದಲು, ಕಪ್ಪು ಆಭರಣಗಳು, ಪೂರ್ತಿ ಆ್ಯಟಿಟ್ಯೂಡ್ ಲುಕ್ನಿಂದ ನಡೆದುಕೊಂಡು ಬಂದ್ಲು ಒಬ್ಳು ಹುಡುಗಿ.
ಗಗನ್ ತುಟಿಗಳ ಮೇಲೆ ಸಣ್ಣ ನಗು ಕಾಣದಂತಿತ್ತು. ಅವ್ರ ಜೊತೆ ಮಾತನಾಡದೆ ಬೇರೆ ಟೇಬಲ್ ಮುಂದೆ ಕುಳಿತುಕೊಂಡು ಮುಖ ತಿರುಗಿಸ್ಕೊಂಡ್ಲು ಆ ಹುಡುಗಿ. ಅವರು ಆ ಹುಡುಗಿಯ ಬಗ್ಗೆ ಸನ್ನೆ ಮಾಡ್ಕೊಳ್ಳೋದು ಧರಣಿ ಕಾಣಿಸ್ತು. ಅವ್ರ ಜೊತೆ ಗಗನ್ ಸಣ್ಣದಾಗಿ ನಕ್ಕಿರೋದನ್ನು ನೋಡ್ಬಿಟ್ಲು. ಅವಳೊಳಗೆ ಇನ್ಸೆಕ್ಯೂರ್ ಫೀಲಿಂಗ್ ಶುರು ಆಯಿತು ನಿಧಾನವಾಗಿ. ಬಿಟ್ಬಿಡು ಅಂದ ಗಗನ್. ಅಲ್ಲಿ ಅಷ್ಟು ಸೀರಿಯಸ್ ಮ್ಯಾಟರ್ ನಡೀತಿದ್ರೆ ಗಾಳಿ ಹಾಗೆ ಧಾವಿಸಿ ಬಂದ್ಲು ದಿವಿನಾ. ಹೇ ಧರಣಿ, ನನ್ನ ಫ್ರೆಂಡ್ಸನ್ನು ಪರಿಚಯಿಸ್ತೀನಿ ಬಾ ಅಂತ ಹೇಳಿದ್ಲು ಗಗನ್ ನೋಟವನ್ನು ಲೆಕ್ಕಿಸದೆ. ಧರಣಿ ಏನು ಮಾತಾಡದೆ ಗಗನ್ ಕಡೆ ನೋಡಿದ್ಲು. ಸುಟ್ಟು ಹಾಕೋ ಹಾಗಿದ್ವು ಅವನ ನೋಟಗಳು. ಈಗ ನಾನೇನು ಹೇಳಿದೆ ಅಂತ ಅಷ್ಟು ಕೋಪ? ಅಳು ಮುಖ ಮಾಡಿಕೊಂಡ್ಲು ದಿವೀನಾ. ಅವಳು ಎಲ್ಲಿಗೂ ಬರೋದಿಲ್ಲ, ನೀನು ಹೋಗು ಅಂದ ಗಗನ್. ಆ ಪಕ್ಕದಲ್ಲಿದ್ದ ಆ ಹುಡುಗಿ ಅವರ ಮಾತುಗಳನ್ನ ಕೇಳಿಸ್ಕೊಳ್ತಿದ್ಲು. ನಿನ್ನ ಹೆಂಡತಿಯನ್ನು ನಿನ್ನ ಜೊತೆಯಲ್ಲಿ ಅಂಟ್ಕೊಂಡು ತಿರುಗ್ತೀಯಾ ಏನು ಅಂತ ದಿವಿನ ಮುನಿಸ್ಕೊಂಡು ಹಾಗೆ ಮಾತಾಡ್ತಿದ್ದಾಗ ಧರಣಿ ಹೆಗಲಿನ ಸುತ್ತಲೂ ಕೈ ಹಾಕಿ, ಹೌದು, ನಿನಗೇನಾದರೂ ಪ್ರಾಬ್ಲಮ್ ಇದೆಯಾ ಅಂದ ಗಗನ್. ಅವನ ಧ್ವನಿಯಲ್ಲಿನ ಬೇಸಿಗೆ ಏನೂ ಇಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸಿದ್ಲು. ಗಗನ್ ತನ್ನ ವಿಷಯದಲ್ಲಿ ಯಾಕೆ ಹಾಗಿದ್ದಾನೆ ಅಂತ ಧರಣಿ ಗೊತ್ತಾಗ್ತಿರ್ಲಿಲ್ಲ. ಬಹುಶಃ ಆ ಹುಡುಗಿ ಮುಂದೆ ಹಾಗೆ ಬಿಹೇವ್ ಮಾಡ್ತಿದ್ದಾನಾ? ಹೀಗೆ ಕೆಲವು ಯೋಚನೆಗಳ ನಡುವೆ ಧರಣಿಗೆ ಅಲ್ಲಿರಬೇಕು ಅಂತಲೇ ಅನ್ನಿಸ್ಲಿಲ್ಲ. ಗಗನ್ ಫುಲ್ ಫ್ರಸ್ಟ್ರೇಷನ್ನಲ್ಲಿದ್ದಾನೆ ಅಂತ ಅಂದ್ಕೊಂಡು ಅಲ್ಲಿಂದ ನಿಧಾನವಾಗಿ ಜಾರ್ಕೊಂಡ್ಲು ದಿವೀನಾ. ಗಗನ್ ಫೋನ್ ರಿಂಗ್ ಆದಾಗ ಫೋನನ್ನು ಕೈಗೆ ತೆಗೆದುಕೊಂಡ. ಪ್ರಕಾಶ್ನಿಂದ ಕರೆ ಬಂದಿದ್ದರಿಂದ ಅಪ್ಪ ಕರೆ ಮಾಡ್ತಿದ್ದಾರೆ, ಇಲ್ಲೇ ಕುಳಿತುಕೋ, ರಾಜು ನೋಡ್ಕೋ ಅನ್ನುತ್ತಾ ರಾಜೇಶ್ ಕಡೆ ನೋಡ್ದ. ಹಾಗೆ ಅಂದ ಹಾಗೆ ತಲೆ ಅಲ್ಲಾಡಿಸ್ದ ರಾಜೇಶ್. ಇಲ್ಲಿನ ಗದ್ದಲಕ್ಕೆ ಏನೂ ಅರ್ಥ ಆಗದ ಕಾರಣ ಹೊರಗೆ ಹೋಗ್ಬಿಟ್ಟ. ಗಗನ್ ಅಲ್ಲಿಲ್ಲ ಅಂತ ಧರಣಿ ಹತ್ರಕ್ಕೆ ಬಂದ್ಲು ದಿವಿನಾ. ದಿವಿನಾ, ಯಾಕವನ್ನ ಇರಿಟೇಟ್ ಮಾಡ್ತಿದ್ಯಾ ಅಂದ ರಾಜೇಶ್. ನಾನೇನು ಮಾಡಿದೆ? ಕಕ್ಕಾಬಿಕ್ಕಿ ಮುಖ ಮಾಡ್ಕೊಂಡು ಕೇಳಿದ್ಲು ದಿವಿನಾ. ಏನಾದರೂ ಅವನದ್ದು ಅಂತ ಅಂದ್ಕೊಂಡ್ರೆ ಅವನು ಎಷ್ಟು ಪೊಸೆಸಿವ್ ಆಗಿರ್ತಾನೆ ಅಂತ ನಿನಗೆ ಗೊತ್ತಿದೆಯಲ್ಲ? ಬೇಕಂತಲೇ ಇರಿಟೇಟ್ ಮಾಡ್ತೀಯಾ? ಅಷ್ಟಕ್ಕೂ ನೀನು ಈ ಪಾರ್ಟಿಗೆ ಯಾಕೆ ಬಂದೆ ಅಂತ ರಾಜೇಶ್ ಕೇಳಿದ. ಧರಣಿ ಸುಮ್ಮನೆ ಕುಳಿತಲು. ಅವನ ಪಕ್ಕ ಟೇಬಲ್ ಮುಂದೆ ಇದ್ದ ಹುಡುಗಿಯನ್ನು ಗಮನಿಸಿದ್ಲು. ಆ ಹುಡುಗಿ ಮುಖವನ್ನು ಸೀರಿಯಸ್ ಆಗಿಟ್ಕೊಂಡು ಡ್ರಿಂಕ್ ಸಿಪ್ ಮಾಡ್ತಾ ಇದ್ಲು. ಅದೇನಣ್ಣ, ದಿವಿನಾ ನಿಮ್ಮ ಕ್ಲಾಸ್ಮೇಟ್ ಅಲ್ವಾ ಅಂತ ಧರಣಿ ಗೊಂದಲದಿಂದ ಕೇಳಿದ್ಲು. ಏನು ಈ ದಿವಿನಾ ಅವಳ ಅಕ್ಕನ ಜೊತೆ ಇಲ್ಲಿಗೆ ಬಂದಿದ್ದಾಳೆ, ಕ್ಲಾಸ್ಮೇಟ್ ಅಲ್ಲ ಏನೂ ಅಲ್ಲ, ನಮಗಿಂತ ನಾಲ್ಕು ವರ್ಷ ಚಿಕ್ಕವಳು ಇರ್ಬೋದು, ಅದಕ್ಕೆ ಈ ರೀತಿ ಕೋಪ ತೋರಿಸ್ತಾಳೆ ಎಂದ ರಾಜೇಶ್. ರಾಜೇಶ್ ಅಂತ ಕೋಪದಿಂದ ಕೂಗಿದ್ಲು ದಿವಿನಾ. ಸಾಕು, ನಿನ್ನ ಅಕ್ಕ ಯಾಕಷ್ಟು ಸೀರಿಯಸ್ ಆಗಿದ್ದಾಳೆ ಅಂತ ಕೇಳ್ದ ರಾಜೇಶ್. ಉತ್ತರ ಹೇಳದೆ ಸನ್ನೆ ಮಾಡಿದ್ಲು ದಿವಿನಾ. ಸನ್ನೆಗಳು ಏನು ಅಂತ ಧರಣಿಗೆ ಅರ್ಥ ಆಗಲಿಲ್ಲ. ಆ ಹುಡುಗಿಗೂ ಗಗನ್ಗೂ ಏನಿದೆ? ಸ್ನೇಹ ಆಗಲಿ ಜಗಳ ಆಗಲಿ ಇನ್ನೇನಾದರೂ? ಧರಣಿ ತಲೆ ಹುಚ್ಚು ಹುಚ್ಚು ಯೋಚನೆಗಳ ಸುತ್ತ ತಿರುಗ್ತಿತ್ತು.
ನಿಮ್ಮ ಅಕ್ಕ ಯಾರು ಅಂತ ಅನುಮಾನದಿಂದ ಕೇಳಿದ್ಲು ಧರಣಿ. ಅದೋ ಅಲ್ಲಿದ್ದಾಳಲ್ಲ ನಿನ್ನ ತರಹದ ಕಪ್ಪು ಡ್ರೆಸ್ ಅನ್ನುತ್ತಾ ಆ ಪಕ್ಕದ ಟೇಬಲ್ ಹುಡುಗಿಯನ್ನು ತೋರಿಸಿದ್ಲು. ಧರಣಿಯ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು. ಹಾಗಾದರೆ ಯಾಕಷ್ಟು ದೂರದಲ್ಲಿದ್ದಾಳೆ ಅಂತ ಕೇಳಿದ್ಲು ಧರಣಿ. ಅವಳು ಹಾಗೆ ಬಿಡು, ಅವಳಿಗೆ ಸ್ವಲ್ಪ ಮೆಂಟಲ್, ಯಾವಾಗ ಹೇಗಿರ್ತಾಳೆ ಅಂತ ಯಾರಿಗೂ ಗೊತ್ತಿಲ್ಲ ಅಂದ್ಲು ದಿವಿನಾ. ವೀಕ್ಷು ಅಂತ ಜೋರಾಗಿ ಕರೆದ್ಲು ದಿವಿನಾ. ಆ ಹುಡುಗಿ ದಿವಿನಾ ಕಡೆ ನೋಡಿದ್ಲು. ಧರಣಿ ಗಗನ್ ಹೆಂಡತಿ ಅಂತ ಜೋರಾಗಿ ಕೂಗಿ ಹೇಳಿದ್ಲು. ಸೊ what ಅನ್ನುತ್ತಾ ದಿವಿನಾ ಕಡೆ ಕೋಪದಿಂದ ನೋಡಿದ್ಲು ವೀಕ್ಷಿತ. ಧರಣಿ, ನೀನು ಏನು ಅಂದ್ಕೊಳ್ಬೇಡ, ಹೇಳಿದ್ನಲ್ಲ ಅವಳಿಗೆ ಸ್ವಲ್ಪ ಮೆಂಟಲ್ ಅಂದ್ಲು ದಿವಿನಾ. ಏನೂ ಮಾತಾಡಲಿಲ್ಲ ಧರಣಿ. ವೀಕ್ಷ ಕಡೆ ತಲೆ ತಿರುಗಿಸಿ ಧರಣಿಯನ್ನು ಒಂದ್ಸಲ ನೋಡಿ ಮುಖ ತಿರುಗಿಸ್ಕೊಂಡ್ಲು ವೀಕ್ಷ. ಅವ್ರ ಮಾತುಕತೆ ಆಡ್ತಿರುವಾಗ ಗಗನ್ ಬಂದ. ಧರಣಿಯನ್ನು ನೋಡಿ ಕೈ ಮುಂದೆ ಚಾಚಿದ. ಗಗನ್ ಕೈ ಹಿಡಿದು ಮೇಲೆದ್ಲು. ನಿಮ್ಮ ಜೊತೆ ನಾನು ಬರಲೇ? ನನ್ನ ಅಕ್ಕ ನನ್ನ ಲೆಕ್ಕಿಸ್ತಿಲ್ಲ ಅಂದ್ಲು ದಿವಿನ. ಮಾತಾಡಲಿಲ್ಲ ಗಗನ್. ಧರಣಿ ಜೊತೆಗೆ ವೀಕ್ಷ ಅವ್ರನ್ನ ದಾಟ್ಕೊಂಡು ಮುಂದೆ ಹೋಗ್ಬಿಟ್ಟ ಗಗನ್. ಗಗನ್ ವೀಕ್ಷಣನ ಕನಿಷ್ಠ ಲೆಕ್ಕಿಸದೇ ಇರೋದು ಸ್ವಲ್ಪ ರಿಲ್ಯಾಕ್ಸ್ ಆದ್ಲು ಧರಣಿ. ದಿವಿನಾ, ರಾಜೇಶ್ ಕೂಡ ಅವ್ರ ಹಿಂದೆ ಹೋದರು. ನಾಲ್ವರು ಒಂದು ಟೇಬಲ್ ಮುಂದೆ ಕುಳಿತು ಊಟ ಮಾಡಿದ್ರು. ತಾನು ಏನಾದರೂ ತಪ್ಪು ಮಾತಾಡಿಬಿಟ್ರೆ ಗಂಟಲು ಹಿಸುಕಿ ಸಾಯಿಸ್ತಾನೆ ಅಂತ ಸುಮ್ಮನೆ ಕೂತ್ಲು ದಿವಿನ. ರಾಜ ಬಾಯ್ ಅನ್ನುತ್ತಾ ಧರಣಿ ಕೈ ಹಿಡಿದು ಹೊರಗೆ ಕರೆದುಕೊಂಡು ಬಂದ ಗಗನ್. ಅವನು ಕಾರ್ ಸ್ಟಾರ್ಟ್ ಮಾಡ್ತಿದ್ದಂತೆ ನಿಧಾನವಾಗಿ ಪಕ್ಕದಲ್ಲಿ ಕುಳಿತುಕೊಂಡ್ಲು ಧರಣಿ. ಧರಣಿಗೆ ತುಂಬ ಡೌಟ್ಸ್ ಬರ್ತಾ ಇದ್ದರೂ ಕೇಳಲಾಗದೆ ಸುಮ್ಮನೆ ಅವನ ಜೊತೆ ಮನೆಗೆ ಹೊರಟ್ಲು. ಅವನು ಏನೂ ಮಾತಾಡಿಸ್ಲಿಲ್ಲ. ಕತೆ ಮುಂದುವರಿಯುತ್ತೆ. Thank you.